ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕಾಂಗ್ರೆಸ್ಸಲ್ಲಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ಸಿಗೆ ಬಂದ ಮೇಲೆ, ಕಾಂಗ್ರೆಸ್ಸಲ್ಲಿ ಅನ್ನೋದಕ್ಕಿಂತ ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ ಬಂದ ನಂತರ, ಒಂದೇ ಒಂದು ರಾತ್ರಿ ಕೂಡ ಅಧಿಕಾರ ಇಲ್ಲದೆ ಮಲಗಿಲ್ಲ. ಅಧಿಕಾರನೇ ಮುಖ್ಯ. ಅಧಿಕಾರಕ್ಕೋಸ್ಕರ ಸಿದ್ದರಾಮಯ್ಯನವರು ಎಂಥ ಹೋರಾಟ ಬೇಕಾದರೂ ಮಾಡ್ತಾರೆ. ನೀವು ಬೇಕಾದ್ರೆ ನೋಡ್ಕೊ ಬನ್ನಿ, ಸಿದ್ದರಾಮಯ್ಯ ಅವರು ಹಿಸ್ಟ್ರಿಯನ್ನು ನೋಡ್ಕೊ ಬನ್ನಿ. ಕಾಂಗ್ರೆಸ್ಗೆ ಬಂದ ನಂತರ, ಕಾಂಗ್ರೆಸ್ಗೆ ಬಂದ ದಿನದಿಂದ ಇಲ್ಲಿ ತನಕ ಸಿದ್ದರಾಮಯ್ಯನವ್ರಿಗಿಂತ ಹೆಚ್ಚು ಸೀನಿಯರ್ಗಳಿದ್ರು, ಹೆಚ್ಚು ಜನ ಸೀನಿಯರ್ಗಳಿದ್ರು. ಖರ್ಗೆ ಇರ್ಬೋದು, ಮುನಿಯಪ್ಪ ಇರ್ಬೋದು, ಮೊಯ್ಲಿ ಇರ್ಬೋದು, ಪೂಜಾರಿ ಅವರು ಇರ್ಬೋದು, ಜನಾರ್ದನ್ ಪೂಜಾರಿ ಅವರು ಇರ್ಬೋದು, ವಿಶ್ವನಾಥ್ ಅವರು ಇರ್ಬೋದು, ಇವರೆಲ್ಲರೂ ಕೂಡ ಕಾಂಗ್ರೆಸ್ಗೋಸ್ಕರ ಲೈಫನ್ನೇ ತ್ಯಾಗ ಮಾಡಿದಂಥ ನಾಯಕರುಗಳು. ಜನಾರ್ದನ್ ಪೂಜಾರಿ ಕಾಂಗ್ರೆಸ್ ಅಂದ್ರೆ ಪೂಜಾರಿ, ಪೂಜಾರಿ ಅಂದ್ರೆ ಕಾಂಗ್ರೆಸ್ ಅನ್ನೋ ಥರ ಇದ್ದವರು ಕಾಂಗ್ರೆಸ್ಸಲ್ಲಿ. ಅಂಥವ್ರೆಲ್ಲರೂ ಮೂಲೆ ಗುಂಪಾದ್ರು. ಕಾಂಗ್ರೆಸ್ಸಿನ ಮೂಲ ನಾಯಕರು ಅಂತ ಏನು ಹೇಳ್ಕೊಂಡಿದ್ರು ಅವ್ರು ಯಾರೂ ಕೂಡ ಇವತ್ತು ಕಾಂಗ್ರೆಸ್ಸಲ್ಲಿ ಆಕ್ಟಿವ್ ಆಗಿಲ್ಲ, ಶಿವಕುಮಾರ್ನ ಹೊರತುಪಡಿಸಿ. DKಶಿ ಏನಿದ್ದಾರೆ ಅವರನ್ನ ಹೊರತುಪಡಿಸಿ ಯಾರು ಕೂಡ ಆಕ್ಟಿವ್ ಆಗಿಲ್ಲ. ಈಗ ಆಕ್ಟಿವ್ ಆಗಿರ್ತಕ್ಕಂಥ DKಶಿಯನ್ನು ಕೂಡ ಮುಗಿಸುವಂತ ಒಂದು ಸ್ಕೆಚ್ ಹಾಕಿದ್ರ ಸಿದ್ದರಾಮಯ್ಯ. ಆದ್ರೆ ಏನ್ ಸ್ಕೆಚ್ ಅದು? ಏನ್ ಸ್ಕೆಚ್ನ ಸಿದ್ದರಾಮಯ್ಯನವ್ರು ಹಾಕಿದ್ದಾರೆ? ಎಲ್ಲವನ್ನ ನಿಮ್ಗೆ ಹೇಳ್ತೀನಿ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ಎಲ್ಲ ನೋಟಿಫಿಕೇಶನ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯನವರು ಅವರೇ ಹೇಳ್ತಿರ್ತಾರೆ, ನಾವು ಹೇಳೋದಲ್ಲ ಅಥವಾ ಬೇರೆ ಯಾರು ಹೇಳೋದಲ್ಲ, ಸಿದ್ದರಾಮಯ್ಯನವರೇ ಹೇಳ್ತಿರ್ತಾರೆ, ದೇವರಾಜ ಅರಸು ಅವ್ರನ್ನ ಹೊರತುಪಡಿಸಿದ್ರೆ 5 ವರ್ಷ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವನು ನಾನೇ ಅಂತ ಎದೆ ಮುಟ್ಟಿ ಹೇಳ್ತಾರೆ ಯಾವಾಗಲೂ. ನಾನೊಬ್ಬರೇ 5 ವರ್ಷ ಮುಖ್ಯಮಂತ್ರಿ ಆಗಿದ್ದು ಅಂತ. ಜೊತೆಗೆ ಆಗಾಗ ಹೇಳ್ತಿರ್ತಾರೆ, ನಾನು ಸಮಾಜವಾದ ಸಿದ್ಧಾಂತವನ್ನ ಒಪ್ಪ ಅಂತವನು, 65ರಿಂದ 70 ವರ್ಷ ನಾನು ರಿಟೈರ್ಮೆಂಟ್ ಆಗ್ತೀನಿ, ಇವೆಲ್ಲ ಹೇಳ್ತಾ ಇರ್ತಾರೆ. ಇಷ್ಟೊಂದೆಲ್ಲ ಸಿದ್ಧಾಂತವನ್ನ ಇಟ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಕಳೆದ ಬಾರಿ ಮುಖ್ಯಮಂತ್ರಿ ಆದ್ರು, ಅದು ಎಲ್ರಿಗೂ ಗೊತ್ತಿದೆ. ಜಿ ಪರಮೇಶ್ವರ್ ಖರ್ಗೆ ಅವ್ರನ್ನ ಯಾವ ಥರ ಆಯಿತು, ಆಗ ಖರ್ಗೆ ಅವರು ಎಲ್ಲೆಲ್ಲಿ ಸೋತರು, ಅದ್ರ ಹಿಂದ್ಗಡೆ ಯಾರು ಕೆಲಸ ಮಾಡಿದ್ರು ಒಂದು ಅದು ಜಗಜ್ಜಾಹೀರಾಗಿದೆ, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಬಾರಿ ಪುನಃ ಅಧಿಕಾರಕ್ಕೆ ಬಂದಾಗ, ಪುನಃ ಅಧಿಕಾರಕ್ಕೆ ತಂದಾಗ ಇದೇ ಸಿದ್ದರಾಮಯ್ಯನವರು ದಲಿತರಿಗೆ ಬಿಟ್ಕೊಡ್ತಕ್ಕಂಥ ಅವಕಾಶ ಇತ್ತು. ದಲಿತರ ಬಗ್ಗೆ ಮಾತನಾಡ್ತಾರೆ, ಸಮಾಜವಾದಿ ಬಗ್ಗೆ ಮಾತನಾಡ್ತಾರೆ, ಆದರೆ ದಲಿತರ CM ಆಗದೆ ಇರೋದನ್ನ ತಪ್ಪಿಸ್ಲಿಕ್ಕೂ ಅವರೇ ಕಾರಣಕರ್ತರಾಗ್ತಾರೆ. ಇಷ್ಟೆಲ್ಲ ಇದ್ದು 5 ವರ್ಷ ಅಧಿಕಾರ ಮಾಡಿದಂಥ ಸಿದ್ದರಾಮಯ್ಯನವರು ಈ ಬಾರಿ ಅಧಿಕಾರವನ್ನು ತ್ಯಾಗ ಮಾಡ್ಬೋದಿತ್ತು ಅಥವಾ ಅಧಿಕಾರವನ್ನು ಬಿಟ್ಕೊಡ್ಬೋದಿತ್ತು. ಖರ್ಗೆ ಅವ್ರನ್ನ ಕರ್ಕೊಂಬಂದು CM ಮಾಡ್ಬೋದಿತ್ತು, ಸೀನಿಯರಿಟಿ ಇದ್ದಾರೆ. ಜಿ ಪರಮೇಶ್ವರ್ ಅವ್ರನ್ನ CM ಮಾಡ್ಬೋದಿತ್ತು, ಸೀನಿಯರಿಟಿ ಇದ್ದಾರೆ, ಅದು KPCC ಅಧ್ಯಕ್ಷರಾಗಿದ್ದವರು ಒಮ್ಮೆ ಅವರು.
ಆದರೂ ಕೂಡ ಸಿದ್ದರಾಮಯ್ಯ ಮತ್ತೆ ನಾನೇ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಹಠವನ್ನ ಮಾಡಿ ಮುಖ್ಯಮಂತ್ರಿ ಆದರು. ಜೊತೆಗೆ ಇನ್ನೊಂದೇನಂದ್ರೆ, ಕಾಂಗ್ರೆಸ್ ಒಂದು ಸಂಪ್ರದಾಯ ಇದೆ, ಯಾರು KPCC ಅಧ್ಯಕ್ಷರಾಗಿರ್ತಾರೋ ಅವರು ಮುಖ್ಯಮಂತ್ರಿ ಆಗ್ತಕ್ಕಂಥದ್ದು ಸಂಪ್ರದಾಯ ಕಾಂಗ್ರೆಸ್ ಅಲ್ಲಿ. ಸಾಮಾನ್ಯವಾಗಿ ನನಗೆ ತಿಳಿದ ಹಾಗೆ I think ಇದು ರೈಟ್ ಅಂತ ನಾನು ಭಾವಿಸ್ತೇನೆ. ಯಾಕೆಂತಂದ್ರೆ KPCC ಅಧ್ಯಕ್ಷರಾಗಿದ್ದವರು ಮುಖ್ಯಮಂತ್ರಿ ಹುದ್ದೆಯನ್ನು ಸಾಮಾನ್ಯವಾಗಿರ್ತಾರೆ. ಆ ಥರ ಆಗಿದ್ದೆ ಆದರೆ ಈ ಸರಿ DK Shivakumar ಅವರು ಮುಖ್ಯಮಂತ್ರಿ ಆಗ್ಬೋದಿತ್ತು. ಆದರೆ ಅಲ್ಲೂ ಕೂಡ ಹಠ ಹಿಡಿದಂಥ ಸಿದ್ದರಾಮಯ್ಯ ಮಕ್ಕಳ ಥರ ಹಠವನ್ನ ಮಾಡಿದ್ರು, ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ, ನಾನೇ ಮುಖ್ಯಮಂತ್ರಿ ಆಗಬೇಕು ಅಂತ ಹಠ ಮಾಡಿ ಕೆಲವೊಂದು ಅವರ ಹಿಂಬಾಲಕರ ಮುಖಾಂತರ ಚುನಾವಣೆ ಆರಂಭದಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ಹೇಳಿಸ್ಲಿಕ್ಕೆ ಆರಂಭಿಸಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಬ್ಬರಿಂದಲೇ ಅಧಿಕಾರ ಬರಲಿಲ್ಲ. ಇವತ್ತು ಕಾಂಗ್ರೆಸ್ ಇಲ್ಲಿ ಅಧಿಕಾರಕ್ಕೆ ಬಂದಿದೆ ಅಂದ್ರೆ ಅದರ ಹಿಂದ್ಗಡೆ ಕೆಲಸ ಮಾಡಿರ್ತಕ್ಕಂಥ ನೂರಾರು ಸಾವಿರಾರು ಜನರಿದ್ದಾರೆ. ಅದರಲ್ಲಿ DK Shivakumar ಕೂಡ ಒಬ್ಬರು. ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಗಟ್ಟಿಯಾಗಿ ನಿಲ್ತಾ ಇದೆ ಅಂದ್ರೆ ಅದಕ್ಕೆ DK Shivakumar ಎಷ್ಟು ಕಾರಣ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಪ್ರತಿ ಹಂತದಲ್ಲೂ ಸಂಘಟನೆಯನ್ನ ಮಾಡಿದ್ರು, ಎಲ್ಲೂ ಕೂಡ ಕಾರ್ಯಕರ್ತರು ಆ ಕಡೆ ಈ ಕಡೆ ತಿರುಗ್ದಾಗ ಮಾಡಿದ್ರು. ಜೊತೆಗೆ ಬಿಜೆಪಿಯ ಲಾಗ್ತಾ ಇರ್ತಕ್ಕಂಥ ಪ್ರತಿಯೊಂದು ಭ್ರಷ್ಟಾಚಾರವನ್ನ ಇಟ್ಕೊಂಡು ಹೋರಾಟವನ್ನ ಮಾಡಿದ್ರು, ಜನರ ಬಳಿಗೆ ತಲುಪಿಸಿದ್ರು. ಅದು ಡಿಜಿಟಲ್ ಆಗಿರ್ಬೋದು, ಜೊತೆಗೆ ಆಫ್ಲೈನಲ್ಲಿ ಆಗಿರ್ಬೋದು. ಜೊತೆಗೆ KPCC ಅಧ್ಯಕ್ಷರಾಗಿ DK Shivakumar ಬರೋವರೆಗೂ ಕೂಡ ಕಾಂಗ್ರೆಸ್ ಇಷ್ಟೊಂದು ಡಿಜಿಟಲ್ ಉಪಯೋಗಿಸ್ಕೊಂಡಿರಲೇ ಇಲ್ಲ, ಸೋಷಿಯಲ್ ಮೀಡಿಯಾವನ್ನ ಮತ್ತೆ ಡಿಜಿಟಲ್ ಜಾಹೀರಾತುಗಳನ್ನ. ಅಷ್ಟರ ಮಟ್ಟಿಗೆ ಸೋಷಿಯಲ್ ಮೀಡಿಯಾವನ್ನು ಉಪಯೋಗಿಸ್ಕೊಂಡು ಕರ್ನಾಟಕದಲ್ಲಿ DK Shivakumar ಅಧಿಕಾರಕ್ಕೆ ಪಕ್ಷವನ್ನು ತಂದರು. ನ್ಯಾಯಯುತವಾಗಿ DK Shivakumar ಅವರು ಇವತ್ತು ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಬೇಕಿತ್ತು ನ್ಯಾಯಯುತವಾಗಿ. ಇದರಲ್ಲಿ ಯಾವುದೇ ಇದಿರಲಿಲ್ಲ. ಆದರೆ ಸಿದ್ದರಾಮಯ್ಯನವರು ನೀವು KPCC ಅಧ್ಯಕ್ಷರಾಗಿ ಅಂದರೆ ಒಪ್ಪಲಿಲ್ಲ. ಪಕ್ಷ ಸಂಘಟನೆಯನ್ನ ಮಾಡಬೇಕು, ಹಣ ಕೈಯಿಂದ ಹಾಕಬೇಕು, ಹಳ್ಳಿ ಹಳ್ಳಿಯನ್ನು ಸುತ್ತಬೇಕು, ಆ ಹುದ್ದೆ ನನಗೆ ಬೇಡ, ವಿರೋಧ ಪಕ್ಷದ ನಾಯಕನಾಗಿ ನಾನು ರೆಡಿ, ನನ್ನನ್ನು ವಿರೋಧ ಪಕ್ಷದ ನಾಯಕನಾಗಿಯೇ ಮಾಡ್ಬೇಕು ನೀವು, ನನ್ನನ್ನೇನಿದ್ರು ನೀವು ವಿರೋಧ ಪಕ್ಷದ ನಾಯಕನಾಗಿಯೇ ಮಾಡಬೇಕು, ನಾನು KPCC ಅಧ್ಯಕ್ಷ ಆಗ್ಲಿಕ್ಕೆ ರೆಡಿ ಇಲ್ಲ ಅಂತ ಸ್ಪಷ್ಟ ಸಂದೇಶವನ್ನು ಕೊಟ್ಟರು. ಮತ್ತೆ ವಿರೋಧ ಪಕ್ಷದ ನಾಯಕನಾದರು, ಮುಖ್ಯಮಂತ್ರಿ ಆಗಿದ್ರು, ವಾಪಸ್ ವಿರೋಧ ಪಕ್ಷದ ನಾಯಕನಾಗಿ ಅಧಿಕಾರವನ್ನ ಅನುಭವಿಸಿ ಶ್ಯಾಡೋ CM ಆಗಿ 5 ವರ್ಷ ಇದ್ರು. ನಂತರ ಸಮ್ಮಿಶ್ರ ಸರ್ಕಾರ ಬಿದ್ದ ನಂತರ ಶ್ಯಾಡೋ CM ಆಗಿ, ಅಂದ್ರೆ ವಿರೋಧ ಪಕ್ಷದ ನಾಯಕನಾಗಿ ಅಧಿಕಾರವನ್ನ ಮಾಡಿದ್ರು. ನಂತರ ಅಧಿಕಾರ ಬಂದ ತಕ್ಷಣ ನಾನು ವಿರೋಧ ಪಕ್ಷ ನಾಯಕನಾಗಿದ್ದೆ, ನಾನೇ ಮುಖ್ಯಮಂತ್ರಿ ಆಗಬೇಕು, 5 ವರ್ಷ ನನಗೆ ಮುಖ್ಯಮಂತ್ರಿ ಹುದ್ದೆ ಬೇಕು, ಜನ ನನ್ನನ್ನೇ ನೋಡಿ ಓಟ್ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಮಂಡ್ಯದಲ್ಲಿ ಯಾರನ್ನು ನೋಡಿ ಓಟ್ ಕೊಟ್ಟರು? ಮೈಸೂರು ಭಾಗದಲ್ಲಿ ಎಷ್ಟು ಓಟ್ಗಳು DK Shivakumar ನೋಡಿ ಬೀಳಲಿಲ್ಲ? ರಾಮನಗರದಲ್ಲಿ ಯಾರನ್ನು ನೋಡಿ ಗೆಲ್ಸಿದ್ರು?
ಇವೆಲ್ಲವೂ ಕೂಡ ಇಲ್ಲಿ ಕೌಂಟ್ ಆಗ್ತಾ ಹೋಗ್ಬೇಕು. ಆದರೆ ಇವರು ಇಲ್ಲ, ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ನಾನೇ ಕಾರಣ, ನನ್ನಿಂದಾನೇ ಅಧಿಕಾರಕ್ಕೆ ಬಂದಿದ್ದು ಅನ್ನೋ ಒಂದು ಯೋಚನೆಯನ್ನ ಮಾಡಿದರು. ಕಳೆದ ಸಮ್ಮಿಶ್ರ ಸರ್ಕಾರ ಇದ್ದಾಗ ನೋಡಿ, DK Shivakumar ಎಷ್ಟು ಆನೆಸ್ಟ್ ಕಾಂಗ್ರೆಸ್ಗೆ ಅನ್ನೋದಕ್ಕೆ ಇದು ಉದಾಹರಣೆ. ಕುಮಾರಸ್ವಾಮಿ ಮತ್ತೆ DK Shivakumar ಅವರು ಒಬ್ರಿಗೊಬ್ರು ಮುಖ ನೋಡದೇ ಇರುವಷ್ಟರ ಮಟ್ಟಿಗೆ ವೈರತ್ವವನ್ನು ಸಾಧಿಸ್ತಾ ಇದ್ರು. ಅಂತಹ DK Shivakumar ಪಕ್ಷದ ನಾಯಕರು ಹೇಳಿದ್ರು ಅನ್ನೋ ಕಾರಣಕ್ಕೆ ಕುಮಾರಸ್ವಾಮಿ ಜೊತೆ ಕೈ ಜೋಡಿಸಿದ್ರು, ಕಾಂಪ್ರಮೈಸ್ ಆದ್ರು, ಪಕ್ಷಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಿದ್ಧ ಅಂತ ಹೇಳಿದ್ರು. ಕಳೆದ ಬಾರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ DK Shivakumar ಮಂತ್ರಿ ಕೂಡ ಮಾಡಲಿಲ್ಲ. ಅದು ಮಂತ್ರಿ ಮಾಡ್ಲಿಕ್ಕೂ 2.5-3 ವರ್ಷ ಅವ್ರನ್ನ ಮಂತ್ರಿ ಮಾಡಲಿಲ್ಲ. ಕೇಳಿದ್ರೆ ಅವ್ರ ಮೇಲೆ ಹಗರಣ ಇದೆ, ಅವರಿಗೆ ಕೊಟ್ಟು ಬಿಟ್ಟರೆ ನನ್ನ ಸರ್ಕಾರದ ಹೆಸರು ಹಾಳಾಗತ್ತೆ. ಆದರೆ ಸರ್ಕಾರದ ಹೆಸರು ಇವ್ರು ಹಾಳು ಮಾಡ್ಲಿಲ್ವಾ? ಮತ್ತೆ ಯಾಕೆ ಇವ್ರು ಅವಾಗ 80 ಸ್ಥಾನಕ್ಕೆ ಬಂದರು ಹಾಳು ಮಾಡದೇ ಇದ್ಮೇಲೆ? ಇವರು ಅಷ್ಟು ಆನೆಸ್ಟಾಗಿ ಕೆಲಸವನ್ನ ಮಾಡಿದ ಮೇಲೆ ಯಾಕೆ 80 ಸ್ಥಾನಕ್ಕೆ ಕೇಳಿದ್ರು ಇವರು? ಹಾಗಾದ್ರೆ ಇವ್ರ ಜೊತೆ ಇದ್ದವರೆಲ್ಲರೂ ಅಷ್ಟೊಂದು ಆನೆಸ್ಟ್ ಆಗಾದ್ರೆ, ಅಷ್ಟೆಲ್ಲ ಆನೆಸ್ಟ್ ಆಗಿದ್ರೆ ಸರ್ಕಾರ ಯಾಕೆ ಈ ನ್ಯಾಯವಾಗಿ ಸೋತು 80 ಸ್ಥಾನಕ್ಕೆ ಇಳಿದು ಸಮ್ಮಿಶ್ರ ಸರ್ಕಾರವನ್ನು ರಚನೆ ಮಾಡುವಂತ ಅಂತ ಬಂದು ನಿಂತ್ಕೊತು? ಇದು ಕೇವಲ ಇದರಲ್ಲಿ ಏನೇ ಒಂದು ರೀತಿ ಹೇಳಬೇಕು ಅಂದ್ರೆ DK Shivakumar ಅವ್ರನ್ನ ತುಳಿಯುವ ತಂತ್ರ DK Shivakumar. ಯಾಕೆಂದ್ರೆ ಈಗಾಗ ಆಲ್ಮೋಸ್ಟ್ ಆಲ್ DK Shivakumar ಹೊರತುಪಡಿಸಿ ಎಲ್ಲ ಸೀನಿಯರ್ಸು ಕೂಡ ಬಾಯಿ ಮುಚ್ಕೊಂಡು ಕೂತಿದ್ದಾರೆ ಸಿದ್ದರಾಮಯ್ಯ ಮತ್ತೆ ಕಾಂಗ್ರೆಸ್ ಅಲ್ಲಿ. ಯಾರೊಬ್ಬ ಸೀನಿಯರ್ಸ್ ಇರ್ಬೋದು ಅಥವಾ ಯಾರೊಬ್ಬ ಕಾಂಗ್ರೆಸ್ಸಿನ ನಿಷ್ಠಾವಂತ ಕಾರ್ಯಕರ್ತ ಇರ್ಬೋದು, DK Shivakumar followers ಅಥವಾ DK Shivakumar Siddaramaiah ಮತ್ತೆ ಸಿದ್ದರಾಮಯ್ಯ ಫಾಲೋವರ್ಸ್ ಮುಂದೆ ಕೈ ಕಟ್ಟಿ ನಿಲ್ಲುವಂತ ಸ್ಥಿತಿ ಬಂದಿದೆ. ಆದರೆ DK Shivakumar ಅವ್ರನ್ನ ಹೊರತುಪಡಿಸಿ DK Shivakumar ಒಬ್ಬರನ್ನ ತುಳಿದು ಬಿಟ್ರೆ ಅಲ್ಲಿಗೆ ಕಾಂಗ್ರೆಸ್ಸಿನ ಮೂಲ ಕಾಂಗ್ರೆಸ್ಸಿಗರ ಕತೆ ಮುಗೀತು. ಇವ್ರೇನು ಸೋಕಾಲ್ಡ್ ಕರ್ಕೊಂಡ್ ಬಂದಿದಾರಲ್ಲ JDS ಇಂದ ಬರ್ಬೇಕಾದ್ರೆ ಒಂದು ಮಂಗನ ಸೈನ್ಯ, ಆ ಸೈನ್ಯ ಎಲ್ಲವನ್ನ ನಿಭಾಯಿಸುತ್ತೆ. ಜಮೀರ್ ಅಹಮದ್ ಅಂತ ಮಹಾನೀಯ, ಜಮೀರ್ ಅಹಮದ್ ಎಷ್ಟು ಕ್ಲೀನ್ ಹ್ಯಾಂಡ್ ಅಂತ ಪ್ರತಿಯೊಬ್ಬರಿಗೆ ಗೊತ್ತಿರ್ತಕ್ಕಂಥದ್ದು ಅಂತ ಕೆಲವೊಬ್ರು ಇದ್ದಾರೆ. ಅದರಲ್ಲಿ ಇನ್ನೂ ತುಂಬಾ ಜನ ಇದ್ದಾರೆ ಆ ಥರ ಕ್ಲೀನ್ ಹ್ಯಾಂಡ್ಗಳು ಅಂತ ಹೇಳ್ಕೊಂಡು ಮಾಡಬಾರ್ದನ್ನು ಮಾಡ್ತಾ ಇರ್ತಕ್ಕಂಥವ್ರು. ಈಗ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವ್ರನ್ನ ಉಪಮುಖ್ಯಮಂತ್ರಿ ಹುದ್ದೆಯಲ್ಲಿ ಅವರೊಬ್ಬರೇ ಇದ್ರೆ ಅಧಿಕಾರ ಜಾಸ್ತಿ ಆಗುತ್ತೆ ಅವರಿಗೆ. ಮುಖ್ಯಮಂತ್ರಿ ಹುದ್ದೆಯಲ್ಲಿ ಅವರೊಬ್ಬರೇ ಇರ್ಬೋದು, ಅಡ್ಡಿ ಇಲ್ಲ. ಆದ್ರೆ ಉಪಮುಖ್ಯಮಂತ್ರಿ ಹುದ್ದೆಯಲ್ಲಿ DK Shivakumar ಒಬ್ಬರೇ ಇದ್ಬಿಟ್ರೆ ಅವ್ರ ಅಧಿಕಾರ ಜಾಸ್ತಿ ಆಗುತ್ತೆ, ಅವ್ರ ಅನುಭವಿಸಿರೋ ಅಧಿಕಾರ ಜಾಸ್ತಿ ಆಗುತ್ತೆ. ಅದನ್ನ ಕಡಿಮೆ ಮಾಡಬೇಕು, ಅವರ ಓಟಕ್ಕೆ ಕಡಿವಾಣ ಹಾಕಬೇಕು ಅನ್ನೋ ಕಾರಣಕ್ಕೆ ಈಗ DK Shivakumar ಅವರ ವಿರುದ್ಧ ತನ್ನ ಸೈನ್ಯವನ್ನ ಎತ್ತಿ ಕಟ್ಟಿದ ಸಿದ್ದರಾಮಯ್ಯನವರು. ಮುಂದ್ಗಡೆ ಏನೂ ಆಗೇ ಇಲ್ಲ, ನಾನು DK Shivakumar ಆತ್ಮೀಯರು, DK Shivakumar ನಮಗೆ ಯಾವ ಇದು ಇಲ್ಲ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯ ತನ್ನ ಹಿಂಬಾಲಕ, ಅದರಲ್ಲೂ ಆ ರಾಜಣ್ಣ ಅಂತ ಒಬ್ರು ಮಂತ್ರಿ ಇದ್ದಾರೆ, ಆ ರಾಜಣ್ಣವರು ಹಾಸನದ ಉಸ್ತುವಾರಿ ಮಾಡಿದ್ದಾರೆ, ಶೂನ್ಯ. ಹಾಸನದ ಉಸ್ತುವಾರಿಯಾಗಿ ಏನೂ ಮಾಡಲಿಲ್ಲ. ಇನ್ನು 3 ವರ್ಷ ಏನಾದರೂ ಅದೇ 4 ವರ್ಷ ಅವರೇ ಉಸ್ತುವಾರಿಯಾಗಿದ್ರೆ ಹಾಸನದಲ್ಲಿ ಈಗ ಒಂದು ಗೆದ್ದಿದೆ, ನೆಕ್ಸ್ಟ್ ಅದನ್ನೂ ಗೆಲ್ಲಕ್ಕೆ ಸಾಧ್ಯ ಇಲ್ಲ.
ಇವರೇ ಉಸ್ತುವಾರಿಯಾಗಿದ್ದಾರೆ. ಅವ್ರನ್ನ ಅವನು ಬಾಲವನ್ನು ಉಸ್ತುವಾರಿ ಮಾಡಬೇಕು ಅನ್ನೋ ಕಾರಣಕ್ಕೆ ಪಾಪ ಗೆದ್ದಿದ್ದೇ ಹಾಸನದಲ್ಲಿ ಅವರು ಶಿವಲಿಂಗೇಗೌಡರು, ಅವ್ರನ್ನ ಮಂತ್ರಿ ಮಾಡಲಿಲ್ಲ. ಅಲ್ಲಿಗೆ ತಂದು ಆ ರಾಜಣ್ಣನ ಉಸ್ತುವಾರಿಯಾಗಿ ಹಾಕಿದ್ದಾರೆ. ಅವ್ರು ಮಾಡೋ ಕೆಲಸವನ್ನು ಮಾಡಲ್ಲ, ನಾನು ಉಪಮುಖ್ಯಮಂತ್ರಿ ಆಗಬೇಕು. ಈ ರಾಜಣ್ಣದ ಎಷ್ಟು ಸೀಟ್ ಗೆಲ್ಸಿದ್ದಾರೋ ಗೊತ್ತಿಲ್ಲ, ಎಷ್ಟು ಜನವನ್ನು ಗೆಲ್ಲಿಸ್ಕೊ ಬರ್ತಾರೋ ಗೊತ್ತಿಲ್ಲ, ಎಷ್ಟು ಪಕ್ಷ ಸಂಘಟನೆ ಮಾಡ್ತಾರೋ ಗೊತ್ತಿಲ್ಲ. ಆದರೆ DK Shivakumar ಉಪಮುಖ್ಯಮಂತ್ರಿ ಆಗಿರೋದು ಅವ್ರಿಗೆ ಇಷ್ಟ ಇಲ್ಲ. ಪ್ರತಿ ಬಾರಿ ಅವರ ವಿರುದ್ಧ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು. ನಾವು 3 ಜನ DCM ಮಾಡಿಬಿಡ್ತಾರೆ, ನಮ್ಮ ಎಲ್ಲ ಜಾತಿವಾರು DCM ಮಾಡ್ತಾರೆ ಅಂತ ಹೇಳ್ಕೊಂಡು ತಿರುಗ್ತಕ್ಕಂಥದ್ದು. ಹಾಗಾಗಿ ಈಗ ಅತಿ ಹೆಚ್ಚು ಅದು ಹೈಕಮಾಂಡ್ ಮಟ್ಟಕ್ಕೆ ತಗೊಂಡೋಗಿ ನಿಲ್ಲಿಸಿದ್ರು. ಹೈಕಮಾಂಡಿಂದ ಉಸ್ತುವಾರಿಗಳು ಬಂದು ಇಲ್ಲಿ ಮಾತನಾಡುವ ಮಟ್ಟಕ್ಕೆ ತಗೊಂಡೋಗಿ ನಿಲ್ಲಿಸಿದ್ದು ಸಿದ್ದರಾಮಯ್ಯ ಅಂಡ್ ಟೀಮ್. ಈಗೇನಾಗಿದೆ, DK Shivakumar ಅಷ್ಟು ಬೇಗ ಬಗ್ತಾರ? ಇಷ್ಟು ದಿವಸ ತಲೆಯನ್ನು ಬಗ್ಸಿದ್ರು, ಹೈಕಮಾಂಡ್ ಹೇಳಿದ್ದನ್ನೆಲ್ಲ ಕೇಳಿದ್ರು, ಹೈಕಮಾಂಡ್ ಏನು ಹೇಳುತ್ತೋ ಅದನ್ನ ಚಾಚು ತಪ್ಪದೆ ಪಾಲಿಸಿಗೆ ಬಂದರು. ನೀವು ಉಪಮುಖ್ಯಮಂತ್ರಿ ಆಗಿರಿ 2.5 ವರ್ಷ ಅಂತ ಹೇಳಿದಾಗ ಕತ್ತು ಬಗ್ಸೋದನ್ನ ಒಪ್ಪಿಗೆ ಬಂದು ಉಪಮುಖ್ಯಮಂತ್ರಿ ಆದರು ರಾಜ್ಯದಲ್ಲಿ. ಅವತ್ತು ಆಡಿದ ಮಾತಿನಂತೆ ಒಬ್ಬರೇ ಉಪಮುಖ್ಯಮಂತ್ರಿ ಒಬ್ಬರೇ ಮುಖ್ಯಮಂತ್ರಿ ಅನ್ನೋ ಮಾತನ್ನ ಇವತ್ತಿದೇ ಸಿದ್ದರಾಮಯ್ಯ ಮುರಿಲಿಕ್ಕೆ ತನ್ನ ಹಿಂಬಾಲಕರನ್ನ ಬಿಟ್ಟಿದ್ದಾರೆ. ಆದರೆ DK Shivakumar ಬಗ್ತಾರ? ಖಂಡಿತ ಬಗ್ಗಲ್ಲ. DK Shivakumar ಬಂದಂಥ ಉಸ್ತುವಾರಿಗಳಿಗೆ ನೇರವಾಗಿ ಹೇಳಿದ್ದಾರೆ, ನಾನು ರಾಜೀನಾಮೆಯನ್ನು ಕೊಡ್ತೇನೆ, ನಿಮ್ಮ ಮಂತ್ರಿನೂ ಬೇಡ, ನಿಮ್ಮ ಉಪಮುಖ್ಯಮಂತ್ರಿನೂ ಬೇಡ, ನಿಮ್ಮ ಮಂತ್ರಿ ಮಂಡಲನೇ ಬೇಡ ನನಗೆ, ನಾನು ಹೊರಗಡೆ ಹೋಗ್ತೇನೆ. DK Shivakumar ಪಕ್ಷದಿಂದ ಹೊರಗಡೆ ಹೋಗಿದ್ದೇ ಆದ್ರೆ, ಪಕ್ಷದಿಂದ ಹೊರಗಡೆ ಹೋಗೋದು ಬೇಡ, ರಾಜೀನಾಮೆ ಕೊಟ್ಟು ಸೈಲೆಂಟ್ ಆಗಿ ಕೂತಿದ್ದೇ ಆದ್ರೆ ಇವ್ರ ಕೈಲಿ ಪಕ್ಷವನ್ನು ಉಳಿಸ್ಕೊಳ್ಳಿಕ್ಕಾಗ್ತದ? ಸರ್ಕಾರವನ್ನು ಉಳಿಸ್ತಾರ ಇವರು? ಇವ್ರು ಯಾರಾದರೂ ಅಷ್ಟು ಧೈರ್ಯವಾಗಿ ನಿಂತು ಪಕ್ಷ ಉಳಿಸ್ತಕ್ಕಂಥ ಇದಿದೆಯಾ? ಇವರಿಗೆ ಬೇಕಾಗಿರ್ತಕ್ಕಂಥದ್ದು ಅಧಿಕಾರ ಬಂದಾಗ ಹುದ್ದೆಗಳು ಅಷ್ಟೇ. ಒಂದು ವೇಳೆ DK Shivakumar ಹೇಳಿದಾಗೆ ರಾಜೀನಾಮೆ ಕೊಡ್ಲಿಕ್ಕೆ ಮುಂದಾಗಿದ್ದಾರೆ, ನಾನು ರಾಜೀನಾಮೆ ಕೊಡ್ತೀನಿ ಸರ್, ನನಗೆ ಯಾವುದು ಬೇಡ, ನೀವು ಏನು 3 ಜನ ಇದ್ದರೆ 6 ಜನ ಉಪಮುಖ್ಯಮಂತ್ರಿ ಮಾಡಿ, ಅಥವಾ ಬೇರೆ ಯಾರನ್ನಾದ್ರೂ ಬೇಕಾದ್ರೆ ಉಪಮುಖ್ಯಮಂತ್ರಿ ಮಾಡಿ, ನನ್ನ ಯಾವ ಅಬ್ಜೆಕ್ಷನ್ಸ್ ಇಲ್ಲ ಅದಕ್ಕೆ, ನಾನು ರಾಜೀನಾಮೆಯನ್ನು ಕೊಟ್ಟು ನಿಮ್ಮ ಯಾವ ಹುದ್ದೆನೂ ಬೇಡ ನನಗೆ, ಯಾವ ಮಂತ್ರಿಗಿರೂ ಬೇಡ, ನಾನು ಸೈಲೆಂಟಾಗಿರ್ತೇನೆ ಅನ್ನೋ ವಿಚಾರಕ್ಕೆ ಬಂದಿದ್ದಾರೆ. ಕಳೆದ ಬಾರಿ ಇಷ್ಟೆಲ್ಲ ಹೇಳಿದಂಥ ಸಿದ್ದರಾಮಯ್ಯನವರು ಎಷ್ಟು ಜನ MPಗಳನ್ನು ಗೆಲ್ಲಿಸಿದ್ರು? ಕಳೆದ ಬಾರಿ ಇಷ್ಟೆಲ್ಲ ಹೇಳಿದಂಥ ರಾಜಣ್ಣ ತುಮಕೂರಲ್ಲಿ ಏನು ಮಾಡಿದ್ರು? ಅದೇ ಕೋಮುವಾದಿಗಳ ಜೊತೆ ಕೈ ಜೋಡಿಸಿ ದೇವೇಗೌಡರನ್ನು ಸೋಲಿಸಿದ್ರು, ಜಾತ್ಯತ್ವವನ್ನು ಸೋಲಿಸಿದ್ರು, ಕೋಮುವಾದಿಗಳಿಗೆ ಸಪೋರ್ಟ್ ಮಾಡಿದ್ರು. ಅವತ್ತು ಬಿಜೆಪಿ ಗೆದ್ದಿರ್ಲಿಲ್ವಾ ಅಲ್ಲಿ? ಎಷ್ಟು ಜನ MPಗಳು ಗೆದ್ರು? ಗೆದ್ದಿದ್ದು ಒಬ್ಬರೇ. ಅವತ್ತು ಕೂಡ ಆನೆಸ್ಟಾಗಿ ಗೆಲ್ಲಿಸ್ಕೊಂಡಿದ್ದು ಒಬ್ಬರೇ DK Shivakumar ಅವ್ರ ತಮ್ಮನ್ನ. DK Suresh ಬಿಟ್ರೆ ಇಡೀ ಕರ್ನಾಟಕದಲ್ಲಿ ಮತ್ತೊಬ್ಬ MPಯನ್ನು ಗೆಲ್ಲಿಸ್ಲಿಕ್ಕಾಗಲಿಲ್ಲ ಇವ್ರ ಕೈಲಿ. ಹಂಗಾರೆ ಸಿದ್ದರಾಮಯ್ಯ ಅಷ್ಟೊಂದೆಲ್ಲ ಜನ ಬೆಂಬಲ ಇದ್ಮೇಲೆ ಯಾಕೆ ಅವ್ರ ತವರು ಕ್ಷೇತ್ರದ ಇದುವರೆಗೆ MP ಗೆಲ್ಲಿಕ್ಕಾಯ್ತಾ ಇಲ್ಲ? ಯಾಕೆ ಪ್ರತಾಪ್ ಸಿಂಹನ್ ಸೋಲ್ಸ್ಲಿಕ್ಕಾಯ್ತಾ ಇಲ್ಲ?
ಇದು ಪ್ರತಾಪ್ ಸಿಂಹ ಬಂದು ಇಲ್ಲಿವರೆಗೂ ಈ ಸರಿ ಕೂಡ ಟಿಕೆಟ್ ಕೊಟ್ಟರು ಪ್ರತಾಪ್ ಸಿಂಹ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ ಅಲ್ಲಿ. ಅಷ್ಟೇ ಅಲ್ಲ, ಇವತ್ತು ಈ ಸರಿ ಅಷ್ಟೊಂದು ಜನ MLAಗಳು ಗೆದ್ದಿದ್ರು ಕೂಡ ಪ್ರತಾಪ್ ಸಿಂಹನ ಸೋಲ್ಸಕ್ಕಾಗಲ್ಲ ಅನ್ನೋ ಸ್ಥಿತಿ ಬಂದು ಇವಾಗಲೂ ಕೂಡ ಇವನ್ ಟುಡೇ ಪ್ರತಾಪ್ ಸಿಂಹಗೆ ಟಿಕೆಟ್ ಕೊಟ್ಟರೆ ಅವ್ರು ಗೆಲ್ತಾರೆ ಅನ್ನೋ ಸಮೀಕ್ಷೆಗಳು ಹೇಳ್ತಿದ್ದಾವೆ ಮೈಸೂರಲ್ಲಿ. JDS BJP ಒಂದಾಗಿ ಆನೆಸ್ಟಾಗಿ ಕೆಲಸ ಮಾಡಿದರೆ ಅಲ್ಲಿ ಪ್ರತಾಪ್ ಸಿಂಹ ಗೆಲ್ತಾರೆ ಅನ್ನೋದು ವರದಿ ಬರ್ತಾ ಇದೆ. ಅಷ್ಟೊಂದೆಲ್ಲ ಇದಿರ್ತಕ್ಕಂಥ ಬೆಂಬಲ ಇರ್ತಕ್ಕಂಥವ್ರು, ಸರ್ಕಾರವನ್ನು ತರ್ತಕ್ಕಂಥ ಒಂದು ಸರ್ಕಾರವನ್ನ ಅವ್ರ ಮುಖ ನೋಡಿ ಸರ್ಕಾರವನ್ನೇ ತಂದ್ಕೊಡೋ ತಾಕತ್ತಿರೋರಿಗೆ ತನ್ನ ಜಿಲ್ಲೆಯಲ್ಲಿ ತನ್ನ ಕ್ಷೇತ್ರದಲ್ಲಿ ತನ್ನ ಕ್ಷೇತ್ರದ ಒಬ್ಬ MP ಕಾಂಗ್ರೆಸ್ ಅಲ್ಲಿ ಗೆಲ್ಲಿಸ್ಕೊಳಕ್ ಆಗ್ತಾ ಇಲ್ಲ ಇವ್ರ ಕೈಲಿ ಅಂದ್ರೆ ಎಷ್ಟು ಮಟ್ಟಿಗೆ ಇವರು ಪಕ್ಷವನ್ನು ಉಳಿಸ್ತಾರೆ, ಎಷ್ಟು ಮಟ್ಟಿಗೆ ಪಕ್ಷವನ್ನು ಅಧಿಕಾರಕ್ಕೆ ತರ್ತಾರೆ? ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಏನೆಲ್ಲ ನಾವು ಉಪಮುಖ್ಯಮಂತ್ರಿಗಳು ಮಾಡಿ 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 ನಮಗೆ ಉಪಮುಖ್ಯಮಂತ್ರಿ ಆಗ್ಬಿಟ್ರೆ ಓಟು ಅಹಿಂದ ಓಟ್ಗಳು ಹರಿದು ಬರ್ತವೆ ಅಂತ ಹೇಳ್ತಿದ್ದಾರಲ್ಲ, ಅಹಿಂದ ಓಟೆಲ್ಲ ಹರಿದು ಬಂದಾಗ ಯಾಕೆ ಒಬ್ಬ MP ಗಳನ್ನ ಗೆಲ್ಲಿಸ್ಕೊಳಕ್ಕಾಗಲ್ಲ ಅವ್ರ ಕೈಲಿ? ಈ ಸರಿ ಎಷ್ಟು ಹಂಗಾರೆ MP ಗಳನ್ನ ಇವ್ರು ಗೆಲ್ಲಿಸ್ಕೊಡ್ತಾರೆ? ಇದು ಚುನಾವಣೆ ಆದ ನಂತರ ಗೊತ್ತಾಗ್ತದೆ ಎಷ್ಟು. ಆಲ್ರೆಡಿ ಸಮೀಕ್ಷೆಗಳು ಹೇಳ್ತಿದ್ದಾವೆ. ಸಮೀಕ್ಷೆಗಳು ನಾವು ನೋಡ್ತಾ ಹೋದ್ರೆ ಕಾಂಗ್ರೆಸ್ ಎಷ್ಟು ಗೆಲ್ತಾರೆ, BJP ಎಷ್ಟು ಗೆಲ್ಲುತ್ತೆ ಅಂತ ಸಮೀಕ್ಷೆ ಹೇಳ್ತಿದೆ, ಅದು ಬೇರೆ ಪ್ರಶ್ನೆ. ಬಟ್ ಒಬ್ಬ ವ್ಯಕ್ತಿಯನ್ನ ತುಳಿಬೇಕು ಅನ್ನೋ ಕಾರಣಕ್ಕೆ ಸೈಲೆಂಟಾಗಿ ಚುನಾವಣೆ ಹತ್ರಕ್ಕೆ ಬಂದಾಗ, ಯಾಕೆ ಚುನಾವಣೆ ಹತ್ರಕ್ಕೆ ಬಂದಾಗ ಇದನ್ನ ನಿಲ್ಲಿಸ್ಬಿಟ್ರೆ ಹೈಕಮಾಂಡ್ ಇವ್ರ ಮಾತನ್ನು ಕೇಳುತ್ತೆ. ಬ್ಲಾಕ್ ಮೇಲ್ ತಂತ್ರವನ್ನ ಸಿದ್ದರಾಮಯ್ಯನವರು ಮೊದಲಿಂದ ತುಂಬಾ ಚೆನ್ನಾಗಿ ಕಲ್ತ್ಕೊಂಡು ಬಂದವ್ರೆ, ತುಂಬಾ ಚೆನ್ನಾಗಿ ತಿಳ್ಕೊಂಡವ್ರೆ ಬ್ಲಾಕ್ ಮೇಲ್ ತಂತ್ರವನ್ನು. ಇನ್ ಕೇಸ್ ಇವ್ರಿಗೆ ಮಾಡಿದ್ದೆ ಆದರೆ ಏನು, DK Shivakumar ನಾನು ಒಂದು ಅವಕಾಶವನ್ನು ಕೊಡಿ ನನಗೆ, ಕರ್ನಾಟಕದಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ಯವರೆ, ದೇವೇಗೌಡರು ಮುಖ್ಯಮಂತ್ರಿ ಆಗ್ಯವ್ರು ನಮ್ಮ ಸಮುದಾಯದಿಂದ, ನಾನೊಮ್ಮೆ ಆಗ್ತೀನಿ ಅವಕಾಶವನ್ನು ಕೊಡಿ ಎಂದಾಗ ಮಂಡ್ಯದಂಥ ಜಿಲ್ಲೆಯಲ್ಲಿ JDSನ ಧೂಳಿಪಟ ಮಾಡಿದ್ರು. JDSನ ಧೂಳಿಪಟ ಮಾಡಿ ಕಾಂಗ್ರೆಸ್ನ ಗೆಲ್ಲಿಸಿ ಕಳಿಸಿದ್ರು. ಆಗಿದ್ದೇನು? ಆ ಮಂಡ್ಯ ಜನತೆಗೆ ನೀವೇನು ಕೊಟ್ರಿ? DK Shivakumar ಕರ್ಕೊಂಡ್ಬಂದು 2 ವರ್ಷ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಉಪಮುಖ್ಯಮಂತ್ರಿ ಹುದ್ದೆ ಕೊಟ್ಟು ಕೂರಿಸಿದ್ರಿ. ಈಗ ಅದನ್ನೂ ಕಿತ್ಕೊಳಕ್ ನೋಡಿದ್ರೆ ಮುಂದೆ ನಿಮಗೆ ಜನ ಅಲ್ಲಿ ಮತ ಕೊಡ್ತಾರಾ? ಯಾವ ಮುಖವನ್ನು ಪಟ್ಕೊಂಡು ಹೋಗಿ ನೀವು ಅಲ್ಲಿ ಕ್ಯಾನ್ವಾಸ್ ಮಾಡ್ತೀರಾ? ಇನ್ನ ಎಲ್ಲಿ ಎಲ್ಲಿ ಗೆಲ್ಲಿಸ್ಕೊಳ್ತೀರಿ ನೀವು? ಒಟ್ಟಾರೆಯಾಗಿ DK Shivakumar ಅಧಿಕಾರವನ್ನ ಕಿತ್ಕೊಂಡಿದ್ದೆ ಆದ್ರೆ ಇವರು, ಅಥವಾ ಇದೇ ತರ ಟಾರ್ಚರ್ನ ಕೊಡ್ತಾ ಹೋಗಿದ್ದೆ ಆದ್ರೆ, ಈಗಾಗಲೇ ಒಕ್ಕಲಿಗ ಸಮುದಾಯ ಕಾಂಗ್ರೆಸ್ಸಿಂದ ದೂರ ಆಗ್ತಾ ಇದೆ. ಇದೇ ತರ ಆದ್ರೆ ಒಕ್ಕಲಿಗರು ಯಾವುದೇ ಕಾರಣಕ್ಕೂ BJP favour ಆಗಿಲ್ಲ. ಆದ್ರೆ ಈ ಸರಿ ಫಸ್ಟ್ ಟೈಮ್ ಕಾಂಗ್ರೆಸ್ ಪರವಾಗಿ ಬಂದು ಮತವನ್ನ ಕೊಟ್ಟರು. ಒಕ್ಕಲಿಗರು ಎಲ್ಲೆಲ್ಲಿದ್ರು ಅಲ್ಲೆಲ್ಲ ಆಲ್ಮೋಸ್ಟ್ ಆಲ್ ಕಾಂಗ್ರೆಸ್ ಗೆಲ್ತಾ ಬಂತು. ಒಂದು ವೇಳೆ DK Shivakumar ರಾಜೀನಾಮೆಯನ್ನ ಕೊಟ್ಟರೆ ಈ ಸರ್ಕಾರ ಉಳಿಯುತ್ತಾ? ಅಥವಾ ಎಷ್ಟು MP ಗೆಲ್ತಾರೆ? ವಿತೌಟ್ DK Shivakumar ಇವರು ಎಷ್ಟು MP ಗೆಲ್ಬಹುದು? ದಕ್ಷಿಣದಲ್ಲಿ ಮೈಸೂರು ಭಾಗದಲ್ಲಿ, ಅದರಲ್ಲೂ ನಾನು ಹೇಳ್ತಿರ್ತಕ್ಕಂಥ ಸ್ಪಷ್ಟವಾಗಿ ಹೇಳ್ತಿದ್ದೇನೆ, ಹಳೆ ಮೈಸೂರು ಭಾಗದಲ್ಲಿ ಎಷ್ಟು ಜನವನ್ನೇ ಇವ್ರು ಗೆಲ್ಲಿಸ್ಕೊಳ್ಳಿಕ್ಕೆ ಸಾಧ್ಯ? ಅಲ್ಲೆಲ್ಲ ಬೇಡ, ಬೆಂಗಳೂರು ಗ್ರಾಮಾಂತರವನ್ನ ಇವ್ರು DK Suresh ಅಂದ್ರೆ ಬೇರೆ ಯಾರಿಗಾರು ಕೊಟ್ಬಿಟ್ಟು ಗೆಲ್ಲಿಸ್ತಾರ? ಬೆಂಗಳೂರು ಗ್ರಾಮಾಂತರ ಬೇರೆ ಯಾವುದು ಬೇಡ, ಬೆಂಗಳೂರು ಗ್ರಾಮಾಂತರವನ್ನ ಇವ್ರ ಕೈಲಿ ಗೆಲ್ಲಿಸ್ಕೊಳ್ಳಿಕ್ಕೆ ಸಾಧ್ಯನಾ?
ನೀವೇನು ಹೇಳ್ತೀರಾ ಇದಕ್ಕೆ? ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.